ಹಾ.
ಅಮಿತು ಬಾಲಿ ಬಾಸಿ.
ಅಬ್ಬೋ, ನಂಗ್ ಬೇರೆ ಭಾಷೆ ಎಲ್ಲ ನಂಗ್ ಬರಲ್ಲ.
ಹೌದಾ, ಅದಕ್ಕೆ ಹೇಳಿದ್ದು.
ಕಿಕ್ಕೆಲ್ಲ ಮಾಡ್ಕೊಂಡು ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಮಾತಾಡ್ಕೊಂಡು.
ಹಲೋ ಬಾ.
ಯಾಕ್ರೋ ಯಾಕ್ರೋ ಕಿಕ್ ಮಾಡ್ತೀರಾ? ಏನು ಗೇಮಲ್ಲಿ ಇರ್ಬೇಕು ಅನ್ಕೊಂಡಿದ್ದೀರಾ, ಬೇಗ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಏ ಹೊಡೀರಿ. ಗ್ಲೋಲ್ ಹಾಕಿ ಹಾಕಿ.
ಬೆತ್ತು ಬೆತ್ತು
ನಾವ್ ಸೀದಾನೆ ಕಣೋ ಎದ್ ಬಂದಿರೋದಲ್ಲೋ, ನೀನೇ ಕಣೋ, ನೀನೇ ಎಡಗಡೆಯಿಂದ ಎದ್ ಬಂದಿರಂಗ್ ಕಾಣ್ತಿ ಇವತ್ತು.
ಅಯ್ಯ
ನಮ್ ಕುಟ ಹೊಡ್ಸ್ಕೊಂಡ್ ಹೋಗಕ್ ರೆಡಿ ಇರು ನೀನು.
ಲೇ ಒಡೆ, ಹ್ಮ್
ಏಯ್, ಸೀದಾ ನಿಮ್ ಮನೆಗೋಗು, ನಿಮ್ಮಪ್ಪನ್ ಮುಂದೆ ನಿಂತ್ಕೋ. ಅಪ್ಪ, ನನ್ನ ಗಂಡ್ಸು ಅಂತ ಎತ್ತಿದ್ಯಾ ಇಲ್ಲ ಗಾಂಡು ಅಂತ ಎತ್ತಿದ್ಯಾ ಅಂತ ಕೇಳು.
ನನಗೆ ಕೋಪ ತರಿಸ್ಬೇಡ ಸುಮ್ಮನೆ. ನನಗೆ ಕಸ್ಟಮ್ ವೀಕ್ನೆಸ್, ನನಗೆ ಕಸ್ಟಮ್ ಕರೆದು ನನ್ನ ಇದು ಮಾಡಕ್ ಹೋಗ್ಬೇಡಿ. ನಮ್ಮ ಅಮ್ಮರಂಗ ಜೀವನದಲ್ಲಿ ಮತ್ತೆ ಕಷ್ಟ ಮಾಡೋಕ್ಕಾಗಲ್ಲ, ಹಂಗೆ ಮಾಡ್ಬಿಡ್ತೀನಿ ಹೇಳಿದೀನಿ ಈಗಲೇ.
ಅಯ್ಯೋ.
ಗೈಸ್ ಗೈಸ್ ಏನಾಯ್ತು ಗೊತ್ತಾ? ಸಡನ್ ಆಗಿ ಇವತ್ತು ತುಂಬಾ ಕೆಲ್ಸ ಇತ್ತು, ಆ ಕೆಲ್ಸದ ಮೇಲೆ ಆಚೆ ಹೋಗಿದ್ದೆ ನಾನು. ಎಷ್ಟು ಫೋನ್ ಮಾಡಿದಲ್ ಗೊತ್ತಾ ನಮ್ಮ ಹುಡುಗಿ. ಹುಡುಗಿ ಅಂದ್ರೆ
Congratulation brother.
ನಾಚಿಕೆ ಆಗುತ್ತೆ ನನ್ಗೆ. ಓಕೆ ಓಕೆ ಫೋನ್ ಮಾಡಿದಿಲ್ಲ, ಮೆಸೇಜ್ ಮಾಡಿದಾಳೆ. ಅದು ಇವಾಗ ನೋಡ್ಕೊಂಡು ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ ಮೆಸೇಜ್ಗಳು. ಬೇಡ, ನಂಬರ್ ಲೀಕ್ ಆಗ್ಬಿಟ್ರೆ ಅದಕ್ಕೆ ಬೇಡವೇ ಬೇಡ. ನಿಮ್ ನಂಬರ್ ತೋರಿಸ್ಬಿಟ್ರೆ ಮತ್ತೆ ಮುಗೀತ್ ನಿಮ್ ಕತೆ. <clears throat> Okay, ಏನಾಯ್ತಪ್ಪ ಅಂತಂದ್ರೆ, ಫೋನ್ ಮಾಡಿದಕ್ಕೆ ನಾನು ರಿಪ್ಲೈ ಕೊಟ್ಟಿಲ್ವಲ್ಲ, ಅದಕ್ಕೆ ತುಂಬಾ ಅಂದ್ರೆ ತುಂಬಾ ಕೋಪದಲ್ಲಿದ್ದಾಳೆ. ಇವಾಗ ಗೇಮ್ಗೆ ಹೋಗ್ತಾ ಇದ್ದೀನಿ. ಗೇಮ್ ಅಲ್ಲಿ ನನಗಿದೆ ಕೋಟಿಂಗು, ಲಿಟ್ರಲಿ ಸಿಕ್ಕಾಪಟ್ಟೆ ಕೋಟಿಂಗ್ ಇದೆ ಇವತ್ತು. ನನಗೆ ಭಯ ಆಗ್ತಿದೆ ಗೇಮ್ ಹೋಗಕ್ಕೆ, ಬಟ್ ಸ್ಟಿಲ್ ಗೇಮ್ಗೆ ಹೋಗ್ತಾ ಇದೀನಿ. Let's go to the game. ಅಲ್ಲಿ ಏನ್ ಮಾಡ್ತಾಳೆ ಏನೋ ನಮ್ಮ ಹುಡುಗಿ, ನೋಡೋಣ ನಡ್ರಿ ಏನೋ ಇಂಥ ಪ್ರಾಬ್ಲಮ್ ಅಲ್ಲಿ. ಹಾ ಕರೆದ್ಲು. ಹಲೋ.
ಹಲೋ, ಎಲ್ಲಿದ್ದೀರಾ ನೀವು?
ಹಾ ಏನು ಏನಾಯ್ತು?
ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಿಲ್ಲ, ಮೆಸೇಜ್ ಮಾಡಿದ್ರೆ ಮೆಸೇಜ್ ಎತ್ತಿಲ್ಲ.
ವಿಡಿಯೋ ಎಡಿಟ್ ಮಾಡ್ತಿದ್ದೆ, ಏನಾಯ್ತು? ಈ
ಅಲ್ಲ, ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕಿದೀನಿ, ವಾಯ್ಸ್ ಮೆಸೇಜ್ ಕಳ್ಸಿದೀನಿ, ಕಾಲ್ ಮಾಡಿದೀನಿ, ಅಷ್ಟು ನೋಟಿಫಿಕೇಶನ್ ನಿಮಗ್ ಬಂದಿಲ್ವಾ?
ಏನಪ್ಪ ನೋಡ್ದೆ, ಈಗ ನೋಡ್ದೆ, ಜಸ್ಟ್ ನೋಡ್ದೆ ಬಂದೆ.
ಆ ಜಸ್ಟ್ ನೋಡ್ದೆ ಅಂದ್ರೆ
ಏನಾಯ್ತು ಏನಾಯ್ತು ಹೇಳು, ಸೀರಿಯಸ್ ಆಗಿ ಏನಂತ ಅರ್ಥ ಆಗ್ತಿಲ್ಲ.
ಇಲ್ಲಿ
ಅಯ್ಯೋ ಅಳ್ಬೇಡ, ಏನಾಯ್ತು? ಏನೋ ಅಪ್ಸೆಟ್ ಆಗಿದೆ ಅಂತ ಹೇಳಿದ್ಯಲ್ಲ, ಹೇಳೇನಾಯ್ತು?
ಯಾರೋ ಫೇಕ್ ರೂಲರ್ ಅಂತೆ ನನ್ನ ಕರ್ದ, ಇಮೋಟ್ ಆಗ್ದ, ಏನೇನೋ ಕೆಟ್ಟ ಕೆಟ್ಟದಲ್ಲೆಲ್ಲ ಮಾತಾಡ್ತಿದ್ದಾನೆ.
ಹ್ಮ್
ಆ, ಬಾ ಒನ್ ವರ್ಸಸ್ ಒನ್ ಆತರ ಆಡೋಣ ಬಾ, ಆ, ಕಷ್ಟ ಮಾಡೋಣ ಬಾ, ದಮ್ಮಿದ್ರೆ ತಾಕತ್ತಿದ್ರೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಅವ್ನ್ ಯಾರೋ ಫ್ರೆಂಡ್ ಎನ್ ಜಿ ಅಂತೆ, ಇಬ್ರು ಸೇರ್ಕೊಂಡು ನನ್ನ ಆಟ ಆಡಿಸ್ತಿದ್ದಾರೆ, ಕಿಕ್ ಮಾಡೋದು, ಗಲಾಟೆ ಮಾಡ್ತಿದ್ದಾರೆ.
ಏ ಹೀರೋ ತಮಾಷೆ ಮಾಡ್ತೀವಿ, ಹುಡುಗಿರಂದ್ರೆ ಲಾಬಿಯಲ್ಲಿ ತಮಾಷೆ ಮಾಡ್ತಾರೆ, ಫ್ಲರ್ಟ್ ಮಾಡ್ತಾರೆ, ಅದಕ್ಕೆ
ನಿಮಗೆಲ್ಲ ತಮಾಷೆನ? ಯಾವ್ದಾದ್ರು ಸೀರಿಯಸ್ ತಗೊಂಡಿದ್ದೀರಾ ನೀವು?
ನನ್ನನ್ನ ಜಾಕಿ ಚಾನ್ ಅನ್ಕೋತಾ ಇದೀಯ ನೀನು?
ಅದ್ ನನ್ ವಿಷಯಕ್ ಬಂದಾಗ ಅಂತೂ ನೀವು ಸೀರಿಯಸ್ ತಗೊಳಲ್ಲ ಬಿಡಿ, ಗೊತ್ತು ನನಗೆ.
ಸರಿ, ನೀನ್ ಬಿಟ್ಟಾಕು ಬಿಟ್ಟಾಕ್ ನೀನು, ನಾನು ನೋಡ್ಕೋತೀನಿ ಪಂಚಾಯ್ತಿನ.
ಹಂಗಲ್ಲ. ನೀನ್ ಏನ್ ಹೇಳ್ತಾ ಇದೀನಂದ್ರೆ ಅದಕ್ಕೆಲ್ಲ ಬೇಜಾರಾಗಬಾರ್ದು, ಅವೆಲ್ಲ ಕಾಮನ್.
ಹ್ಮ್.
ಅವೆಲ್ಲ ಆಚೆ ಬಂದ್ಮೇಲೆ ನಾವು ಗೇಮಲ್ಲಿ ಇದೀವಿ ಅಂದ್ಮೇಲೆ ಒಬ್ಬೊಬ್ರು ಒಂದೊಂದು ಮಾತು
ಅದೇ ಆಚ್ ನಿಮ್ನು ನಿಮ್ನು ಕರ್ದ್ಬಿಟ್ಟು ಹಂಗೆ ಕಿಕ್ ಮಾಡಿದ್ರೆ ನಿಮ್ಗೂ ಕಾಮನ್ ಅಲ್ವಾ?
ಹಂಗೆಲ್ಲ ಇದು ಮಾಡ್ಕೋಬಾರ್ದು, ಸಾಕು ಸುಮ್ಮನೆ.
ಏನ್ ನಾನೇನು ಮಾತ್ ಮಾತಾಡ್ಕೊಂತಿಲ್ಲ. ಕೆಟ್ಟ ಮ ಕೆಟ್ಟ ಮಾತಲ್ಲ ಏನಕ್ ಮಾತಾಡೋದು?
ಕೆಟ್ಟ
ಕಿಕ್ ಮಾಡ್ಲಿ ಪರವಾಗಿಲ್ಲ, ಕೆಟ್ಟ ಮಾತಲ್ಲ ಏನಕ್ ಮಾತಾಡೋದು?
ಕೆಟ್ಟ ಮಾತು
ಹ್ಮ್.
ಕೆಟ್ಟ ಮಾತಲ್ಲಿ ಬೈದ್ನಾ?
ಹೌದು.
ನಾ ಅಜ್ಜಿ ಪಿಂಡ ಅವ್ನು ಕರಿ, ಯಾವನವನು ವಡೆ ಸೆಡೆ ನನ್ನ ಮಗನ ಯಾರು?
ಒಂದ್ ನಿಮಿಷ, ಇವನೇ.
ಹ್ಞೂ ಲೇ
ಹಾ.
ಯಾರು ನೀನ?
ನಾನ್ ಫೇಕ್ ರೂಲರ್.
ಓ ಪೇಕ್ಲು ಕಾಣಿಸ್ತೈತೆ ನನ್ನ ಕಣ್ಣಿಗೆ, ಏನು ಕೆಟ್ಟೋಗಿಲ್ಲ. ಯಾರು ನೀನು? ಏನು ಹೆಸರೇನು, ರಿಯಲ್ ಹೆಸರು?
ಸುಶಾಂತ್ ಅಂತ.
ಏನೋ ಮಾಡಿದೆ?
ಏ ಇನ್ನೊಬ್ಬ ಯಾವನೋ ಇದ್ನಲ್ಲ ಕರಿಯಪ್ಪ, ಏನೋ ಇಬ್ರು ಸೇರ್ಕೊಂಡ್ ನನ್ನ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಬೈತಿದ್ರಲ್ಲ ಕರಿಯಪ್ಪ, ಅವನೆಲ್ಲಿ? ಹಾ ಇವನೇ.
ಇವನಾ? ಕರೆಕ್ಟಾಗಿದೆ ಕಣ, ಇವನು ವಡೆ ಅವನ್ ಸೆಡೆ, ಇಬ್ರು ಸರವಾಗಿದೆ ಹೆಸರುಗಳು. ಕರೆಕ್ಟಾಗಿ ಹೇಳಿದ್ದೀನಿ ನಾನು. ಏನ್ರೋ ವಡೆ ಸೆಡೆಗಳ?
ಯೋ ಯಾರಿಗೋ ಸಡೆ ಅಂತ ಇದೀಯಲ್ಲೋ, ನೀನ್ ಕಣ ಸಡೆ.
ಲೈ ನಿನ್ನ ಅಜ್ಜಿ ಪಿಂಡ ಎಲ್ಲಿನ ಎಲ್ಲಿ ಹೆಂಗ್
ಏ ಮರ್ಯಾದೆ ಕೊಟ್ ಮಾತಾಡಪ್ಪ. ಆವಾಗಿಂದ ನಾನ್ ನೋಡ್ತಾ ಇದೀನಿ, ಏನೋ ನಿಂದು ಕಿಕ್ಕೆಲ್ಲ ಮಾಡ್ಕೊಂಡು ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ
ಹಲೋ ಬಾ.
ಯಾಕ್ರೋ ಯಾಕ್ರೋ ಕಿಕ್ ಮಾಡ್ದಿರಾ?
ಮಾತಾಡ್ಕೊಂಡು.
ಏನು ಗೇಮಲ್ಲಿ ಇರ್ಬೇಕು ಅನ್ಕೊಂಡಿದ್ದೀರಾ, ಬೇಗ ಹೋಗ್ಬೇಕು ಅನ್ಕೊಂಡಿದ್ದೀರಾ?
ಗೇಮ್ ಏನ್ ನೀನ್ ತಯಾರಿ ಮಾಡಿಲ್ಲ ಬ್ರೋ.
ನಾನು ತಯಾರು ಮಾಡಿಲ್ಲ, ನನಗೂ ಗೊತ್ತು. ಈಗ ಹಿಂಗೆ ಜಗಳ ಮಾಡ್ಕೊಂತಿದ್ರೆ ಎಲ್ಲರ ಹತ್ರನೂ ಯಾವನೊಬ್ಬನ್ ಬಂದು ಹೊಡಿತಾನೆ ಸರಿಯಾಗಿ.
ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಅಲ್ಲ, ಬಾಟ್ನೆಲ್ಲ ಹಾಕೊಂಡ್ ಆಡಕ್ ಆಕತ್ತ ಗೇಮ್ ಅಲ್ಲಿ. ನಾವ್ ನೋಡು ಪ್ರೋ ಇದ್ದಂಗ ಇದೀವಿ, ನೀವ್ ನೋಡಿದ್ರೆ ಬಾಟ್ ಇದ್ದಂಗ ಇದೀರಾ.
ಯಾ ಯಾರು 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 ಬಾಟ್ ಅಂತಿದ್ಯಾ ನೀನು?
ನೀವಿಬ್ರು ಬ್ರೋ ಬಾಟ್.
ನೀನೇ ನೀನೇ ಬಾಟು, ನಿನ್ ಜೊತೆಗಿರೋದ್ರಲ್ಲ ಇವ್ರು ಬಾಟು.
ಏ ನಾನ್ ಬಾಟ್ ಅಂದ್ರೆ ನೀನೇನಕ್ಕೋ ನನ್ನ ಇನ್ವೈಟ್ ಮಾಡ್ಬೇಕಾಯ್ತು, ಫೇಕ್ ರೂಲರ್.
ನೀನು ಯಾಕೋ ಇನ್ವೈಟ್ ಮಾಡಿದೆ?
ಯಾರು ಬರಕಿಲ್ಲ.
ಹಾ ನನ್ ಬಾಟ್ ಅಂದ್ರೆ ನೀನೇನಕ್ಕೋ ಇನ್ವೈಟ್ ಮಾಡ್ಬೇಕಾಯ್ತು ನನ್ನ?
ಏ ಸುಮ್ಮನೆ ಮುಳ ಮುಳ ಅಂತ ಆಯ್ತಾ?
ನಾ ಕರಿ, ನೀವ್ ಎದಕ್ ಬರಕ್?
ಏನು ಸುಮ್ಮನೆ ಇರೋಕ್ಕಾಗಲ್ವಾ?
ಏನ್ ಸುಮ್ನೆ ಎಂತ ಕರಿಬೇಕಾಯ್ತು ನನ್ನ? ಏನ್ ಟೈಮ್ ಪಾಸ್ ಅನ್ಕೊಂಡ್ ಅನ್ಕೊಂಡಿದ್ಯಾ ನನ್ನ ನೀನು?
ನಿಮ್ ಇಷ್ಟ ಅದು, ನಾ ಕರಿ, ನಿಮಗೆ ಯಾರು ಬಾ ಅಂದಿದ್ದು?
వద్దురా, నా మాట వినరా, వచ్చేరా, రే రే వచ్చేరా.
ಲೈ ನೀ ಲೈ ನೀನ್ ನೀ ನೀ ಯಾಕ್ ಇವೇ ಎಕ್ಸ್ಟ್ರಾ ಬೇಡ ಅನ್ನೋದು, ಎಕ್ಸ್ಟ್ರಾಗಳು ಬೇಡ.
ನೀನ್ ಯಾಕೋ ಇನ್ವೈಟ್ ಆಗದೆ? ನಾನ್ ಬರೋದು ಬಿಡೋದು ಅದು ನನ್ನ ಇಷ್ಟನೇ.
ಸುಮ್ಮನೆ ಮಾನವಕ್ಕೆ ಗೇಮಲ್ಲಿ ಬಂದಿದ್ರೆ ಆಡ್ಕೊಂಡು ಖಾಲಿ ಮಾಡ್ತಾ ಇರಿ ಇಲ್ಲಿಂದ.
ಅದನ್ನೆಲ್ಲ ಹೇಳಕ್ಕೆ ನಿನ್ಗೇನ್ ಹಕ್ಕಿಲ್ಲ ಗುರು. ನಾವ್ ಯಾವಾಗಾರ ಬರ್ತೀವಿ, ಯಾರನ್ನಾರ ಕರಿ ಕರಿತೀವಿ.
ಲೇ ನಿನ್ನ ಅಜ್ಜಿ ಪಿಂಡ ನಾಯಿ ಮೇರ್ನೆ.
ಅಲ್ಲ ಅಲ್ಲ ಗುರು, ನಾನ್ ಯಾರ್ ಬೇಕಾದ್ರೂ ಕಿಕ್ ಮಾಡ್ತೀನಿ, ನಿನಗ್ ಎದಕ್ಕೆ ಅದು?
ಲೋ ನಮ್ಮ
ನಿನಗ್ ಇವ್ರ ಪರ ಪರ ವಹಿಸ್ಕೊಂಡ್ ಎದಕ್ ಬಂದಿದ್ಯಾ ಅಂತ.
ಲೋ ನಮ್ಮ ಹುಡುಗಿ ಕಿಕ್ ಮಾಡಿದ್ರೆ ನಾನು ಬರ್ದಿರೋ ನಮ್ಮ ಅಪ್ಪ ಬರ್ತಾನೆ ಅಲ್ಲ ಲೈ.
ಅದು ಆಗ್ಬಿಡ್ಲಿ, ನೋಡೋಣ ಯಾರ್ ಬರ್ತಾರೆ ಯಾರಪ್ಪ ಅಂತ ಗೊತ್ತಾಗುತ್ತೆ. ಕಸ್ಟಮ್ ಕ್ರಿಯೇಟ್ ಮಾಡೋ ನೋಡೋಣ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಲೋ ಇವಾಗ ಕಸ್ಟಮ್ದು ಟಾಪಿಕ್ ಅಲ್ಲ, ಪದೇ ಪದೇ ನಾನು ನಿಜ ಹೇಳ್ತಾ ಇದ್ದೀನಿ, ಕಸ್ಟಮ್ಗೆ ಇನ್ವಾಲ್ವ್ ಮಾಡಬೇಡಿ. ನನ್ನ ನಾಯಿ ನಾಯಿ ನಾಯಿಗಿಂತ ಇನ್ವಾಲ್ವ್ ಹೊಡೆದ್ಬಿಡ್ತೀನಿ ನಮ್ಮ ಅಮ್ರನ್ ಕಸ್ಟಮ್ ಅಂದ್ರೆ.
ಅದೇ ಅದೇ ಆಗ್ಲಿ ಬಾ, ಮತ್ ಕಸ್ಟಮ್ ಇನ್ವೈಟ್ ಮಾಡ್ತೀನಿ ನೋಡೋಣ.
ಬಾ ಗುರು ನೋಡೋಣ, ನಿನ್ ಜೊತೆ ಈ ಬಾಟ್ನ ಹಾಕೊಂಬರ್ತೀಯ ಹಾಕೊಂಬ, ಜೀರೋ ಸೆವೆನ್ ಇಟ್ಟು ಹೊಡಿತೀನಿ ನಿನಗೆ, ಅರ್ಥ
ಲೇ ಬಾಟ್
ಏ
ಆಯ್ತಾ?
ಯಾ
ನೀನು ಬಾಟು ಗಿಟ್ಟು ಎಲ್ಲ ಅನ್ಬೇಡ ಕಣೋ, ಹೇಳ್ತಾ ಇದೀನಿ.
ಬಾಟ್ ಯಾರು ಆಡಕ್ ಬರೋರು ಎಲ್ಲ
ಅಲ್ಲ ಪಿ ನೋಡಕ್ ಪೀಸ್ ಹಿಡ್ಕೊಂಡಿದ್ಯಲ್ಲ ನೀನು.
ಅಲ್ಲ, ಮರ್ಯಾದೆ ಮರ್ಯಾದೆ ಕೊಟ್ಟು ಮಾತಾಡ್ಸು ಆಯ್ತಾ, ಸರಿನಾ?
ಅಲ್ಲ ಗುರು, ನೀನ್ ಪೀಸ್ ಹಿಡ್ಕೊಂಡ್ರೆ ಬಾ.
ಲೋ, ನನ್ನ ನನ್ನ ನನ್ನನ್ನು ಏನಾದರೂ ಅಂದಿದ್ರು ನಾನು ಬಿಟ್ಟಾಕ್ತಿದ್ದ ಕಣ. ನೀವು ತಪ್ಪು ಮಾಡ್ಬಿಟ್ಟಿದ್ದೀರಿ ಇವತ್ತು. ಎಲ್ಲೋ ಸೈಡ್ ಗೆದ್ದು ಬಂದಿದ್ದೀರ, ಯಾವ ಸೈಡ್ ಎದ್ದು ಬಂದಿದ್ರು ಒಂದ್ಸಾರಿ ನೆನ್ಪು ನೆನ್ಪು ಮಾಡ್ಕೊಳ್ಳಿ.
ನಾವ್ ಸೀದಾನೆ ಕಣೋ ಎದ್ ಬಂದಿರೋದಲ್ಲೋ, ನೀನೇ ಕಣೋ, ನೀನೇ ಎಡಗಡೆಯಿಂದ ಎದ್ ಬಂದಿರಂಗ್ ಕಾಣ್ತೀಯ ಇವತ್ತು.
ಅಯ್ಯ
ನಮ್ ಕುಟ ಹೊಡ್ಸ್ಕೊಂಡ್ ಹೋಗಕ್ ರೆಡಿ ಇರು ನೀನು.
ಲೇ ಒಡೇ, ಹ್ಞೂ
ಏಯ್, ಸೀದಾ ನಿಮ್ ಮನೆಗೋಗು, ನಿಮ್ಮಪ್ಪನ್ ಮುಂದೆ ನಿಂತ್ಕೋ. ಅಪ್ಪ, ನನ್ನ ಗಂಡ್ಸು ಅಂತ ಎತ್ತಿದ್ಯಾ ಇಲ್ಲ ಗಾಂಡು ಅಂತ ಎತ್ತಿದ್ಯಾ ಅಂತ ಕೇಳು.
ನನಗೆ ಕೋಪ ತರಿಸ್ಬೇಡ ಸುಮ್ಮನೆ. ನನಗೆ ಕಸ್ಟಮ್ ವೀಕ್ನೆಸ್, ನನಗೆ ಕಸ್ಟಮ್ ಕರೆದು ನನ್ನ ಇದು ಮಾಡಕ್ಕೆ ಹೋಗ್ಬೇಡಿ. ನಮ್ಮ ಅಮ್ಮರಂಗ ಜೀವನದಲ್ಲಿ ಮತ್ತೆ ಕಷ್ಟ ಮಾಡೋಕ್ಕಾಗಲ್ಲ, ಹಂಗೆ ಮಾಡ್ಬಿಡ್ತೀನಿ ಹೇಳಿದೀನಿ ಈಗಲೇ.
ಅಯ್ಯೋ ಅಲ್ಲಲ್ಲ, ನನ್ನ ನನ್ ಮುಂದೆ ಇಂಥದ್ ಎಷ್ಟ್ ಜನ ಬಂದೋಗಿಲ್ಲ. ಆ
ಏನು ಆಡೋಣವೇನೋ?
ಎಂತೆಂತರ್ನೋ ಹೊಡ್ದೀನಂತೆ, ನಿನ್ ಹೊಡಿಯೋದಾಗಲ್ಲ. ಬಾರ ಕಸ್ಟಮಿ, ಬಾರ ಬಾರ ನೋಡೋಣ, ನಾನಾ ನೀನಂತ ನೋಡೇ ಬಿಡ ಬಾ.
ಹಲೋ, ಆಡೋಣವಾ?
ಹಾ, ಹಾಕ ಕಷ್ಟ ಹಾಕು ಆಡ.
ಹಲೋ, ಸರಿ ಆಯ್ತು, ಸುಮ್ಮನೆ ಇರ ಲೇ, ಸುಮ್ಮನೆ ಇರೋ ಸುಮ್ಮನೆ ಇರೋ, ಮಾತಾಡಬೇಡಿ, ಎಕ್ಸ್ಟ್ರಾಗಳು ಬೇಡ.
ಫ್ರೀ ಇದೆಯಲ್ಲ ಕಸ್ಟಮ್, ಅದನ್ನು ಕ್ರಿಯೇಟ್ ಮಾಡಕ್ ಬರಲ್ವಾ ನಿನ್ಗೆ?
ಕಂಟ್ರೋಲ್.
ಯಾವುದು ಇನ್ ಮತ್ತೆ ಸರಿ
ಸಾಕು ಕಣಲ್ಲ, ನಮಿಗೂ ಬ ಬರುತ್ತೆ ಕಣ ಬೈಯೋದಲ್ಲ.
ಆಡೋಣ್ವಾ? ಹಲೋ
ಕಸ್ಟಮ್ ನಾವೇ ಕ್ರಿಯೇಟ್ ಮಾಡೋಣ ಹೆಂಗೆ ಮಾಡಲು
ಹಲೋ ಜಿ ಎಫ್ ಆಡೋಣ್ವಾ? ಲೇ
ಅಮ್ಮ, ನಂಗ್
ಫಸ್ಟ್
ಎಮೌಂಟ್ ಹಾಕ್ಬೇಡ, ಸುಮ್ಮನೆ ಇರು.
ನಗು ಬರ್ತಿದೆ, ಮಾತ್ ಕಂಟ್ರೋಲ್ ಮಾಡ್ಕೊ ಒಂದ್ ನಿಮಿಷ.
ಎಮೌಂಟ್ ಹಾಕ್ಬೇಡ, ಎಮೌಂಟ್ ಹಾಕ್ಬೇಡ, ಸುಮ್ಮನೆ ಇರೋ.
ನೀನ್ ಯಾಕ್ ಬೇಡ ಅಂತ,
ನನ್ ಬಿ ಪಿ ರೈಸ್ ಮಾಡಬೇಡ, ಬೈ ಪಿ ರೈಸ್ ಮಾಡಬೇಡ, ಹೇಳಿದೀನಿ ಈಗಲೇ. ಬಿ ಪಿ
ನೀನ್ ಯಾಕ್ ಬೇಡ ಅಂತ ಅದ್ನೇ ಕಣ ಮಾಡೋದ್ ನಾನು ಅದು.
ಏ ತುಕಾಲಿ ನನ್ ಮಗನೇ, ಎಷ್ಟೋ ಬಿಲ್ಡಪ್ ಕೊಡ್ತೀಯ ನೀನು ತುಕಾಲಿ.
ನೀನು ನಿನ್ನ ಬಾಟ್ ಐಡಿನೂ ನೋಡಿ ನನಗ್ ತಲೆ ಗಿಮ್ ಅಂತ ಇದೆ.
ಲೋ ಮಾ ಇರು ನೋಡು. ಏ ಏ ಏ ಕಸ್ಟಮ್ ಯಾರು ಕ್ರಿಯೇಟ್ ಮಾಡ್ತೀರ ಕಣ? ಲೀಡ್ರ್ ಕೊಡ್ತೀನಿ, ಯಾರು ಕ್ರಿಯೇಟ್ ಮಾಡ್ತೀರಾ?
ಕೊಡಪ್ಪು ಕೊಡ, ನಮ್ಮ ಅಳಿ ಕೈ ಕೊಡ, ಮಾಡ್ತಾನೆ ಅಳಿ ಮಾಡಲ್ಲಿ ಕಷ್ಟ ಮಾಡ.
ಕ್ರಿಯೇಟ್ ಮಾಡಿ
ಮಾಡ್ಲಾ?
ಮಾಡಿ ಮಾಡಿ. ಅರೆ ಜಿ ಎಫ್ ರೆಡಿ ಆಗಿರೋ.
ಹ್ಮ್.
ಏ ನೀವ್ ಸೋಲೋ ಇರೋ, ನಾವ್ ಕರಿತೀವಿ.
ಲೋ ಸರಿಯಾಗಿ ಮಾತಾಡೋ, ಏ ಗೀ ಅಂತ ಮಾತಾಡ್ರೆ ನಿನ್ ಮಕ್ಕಕ್ ಪಿ ಬೇಡ. ನನ್ನ ಬಾಯಲ್ಲಿ ಕೆಟ್ಟ ಮಾತು ಬರ್ದ್ರೆ ಸರಿ ಇರಲ್ಲ ಕಣ.
ಈ ಎಳಿ ಸಾಕು ಸಾಕು ಕಣ. ಕಸ್ಟಮರ್ ತೋರ್ಸಿವೆಲ್ಲ ನೋಡೋಣ ಏನ್ ಮಾಡ್ತೀಯ ನೋಡ್ತೀನಿ ನಾನು.
ನನ್ ಯಾಕೋ ವೀಕ್ನೆಸ್ ಮೇಲೆ ಆಟ ಆಡ್ತೀರಾ ನನಗೆ?
ಮಾಡ್ಲಾ?
ನಿನ್ ವೀಕ್ನೆಸ್ ತಗೊಂಡ್ ನಾವೇನ್ ಮಾಡೋಣ? ನೀನು ಈ ನಿನ್ ಬಾಟ್ ಫ್ರೆಂಡು ನನಗಂತೂ ಹುಚ್ಚ ಹಿಡಿತಾ ಇದೆ
ಏ ಕಸ್ಟಮರ್ ನೀನ್
ಲೇ ನಿನ್ನ ಅಜ್ಜಿ ನನ್
ಕಸ್ಟಮ್ ನಾನು.
ಸೋತ್ರೆ ಏನೋ ಮಾಡ್ತೀಯ, ಸಾರಿ ಕೇಳ್ತೀಯ ಬಂದು?
ಲೇ ಆಯ್ತು ಕಣ, ನೋಡೋಣ ಏನ್ ಮಾಡ್ತಾರಂತಿ ನನ್ನ ಮಕ್ಳು. ಹೇಳ ನನ್ನ ಮಕ್ಳು ಏನೇನೋ ಮಾತಾಡ್ತಾವ್ರು. ಸ್ಟಾರ್ಟ್ ಮಾಡ್ರ ಮಾಡ್ರ ನೀವು ಸ್ಟಾರ್ಟ್ ಮಾಡ್ರ ಮಾಡ್ರ ಹೇಳ್ತೀನಿ. ಏನ್ ಏನ್ ತಮಾಷೆ ಅನ್ಕೊಂಡ್ಬಿಟ್ಟವ ಬ್ರೋ ಇವೆಲ್ಲ. ರೆಡಿನಾ?
ಹಾ ರೆಡಿ.
ಜಿ ತಲೆ ಬುರುಡಿ ಎಗರ್ಸ್ಬಿಡ್ಬೇಕು.
ಒನ್ ಟ್ಯಾಪೆ ಅಂತ ಅಲ್ಲ ಅಲ್ಲ.
ಏನ್ ಬೇಕಾದ್ರೆ ಅದರಲ್ಲಿ ಎ ಡಬ್ಲ್ಯೂ ಎಮ್ ತಗೋತೀನಿ ನಾನು. ಏನ್ ಸಿಕ್ಕಿದ್ರೆ ಈ ಅಲ್ಲ, ಈ ನನ್ನ ಮಕ್ಳಿಗೆ ರೂಲ್ಸ್ ಬೇರೆ ಫಾಲೋ ಮಾಡ್ಬೇಕಾ? ಆ ಏನು ಮೇಡಮ್, ಸಿಕ್ದವನ್ ಸಿಕ್ದಂಗೆ ಹೊಡಿತಾ ಹೋಗ್ತಾ ಇರೋದೆ ಪರಪರ ಪರಪರ. ಇವ್ರಿಗೆ ರೂಲ್ಸ್ ಬೇರೆ ಫಾಲೋ ಮಾಡ್ಬೇಕಾ?
ನೈಸ್, ಕ್ಲಿಯರ್ ಮಾಡಿದ್ಯಲ್ಲ, ರಿವೈವ್ ಮಾಡ್ಕ.
ಎಸ್.
Nice, very good. ಕುತ್ಕೋ, ಇಲ್ಲೇ ಇದಾನ. ಎ ಡಬ್ಲ್ಯೂ ಎಮ್ ಅಲ್ಲಿ ಒಂದು ಕೊಡ್ತೀನಿ. ಟೂ ಕ್ಲೋಸ್ ಇದ್ದಾನೆ, ಟೂ ಕ್ಲೋಸ್. ಕೂತ್ಕೋ ಕೂತ್ಕೋ. ವಾಲಕ್ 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 ಕಿತ್ತೂತ್ಕ್ ವಾಲಕ್ ಬಂದ್ಬಿಟ್ಟ ಒಳಗಡೆ.
Double takedown.
ಗ್ಲೋವಲ್ ಹೊಡಿತಾನೆ.
ಗ್ಲೋವಾಲ್ ಹೊಡೆದಿಲ್ಲ, ಏನೂ ಹೊಡೆದಿಲ್ಲ, ನಿಂಗೆ ಹಂಗೆ ಕಾಣಿಸಿದೆ. ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್, ಆರಾಮಾಗಿ ಹೊಡಿಬೋದು, ಆರಾಮಾಗಿ ಹೊಡಿಬೋದು. ಯಾರು ಇದು ಫಸ್ಟ್ ರೌಂಡ್ ದೇವ್ರಿಗೆ. ಮಾತಾಡು, ನೀನು ಮಾತಾಡಿದ್ರೆ ಎನರ್ಜಿ ಬರುತ್ತೆ. ರೆಡ್ ಬುಲ್, ರೆಡ್ ಬುಲ್ ಮಾತಾಡ್ರಿ ಹುಡುಗಿ,
समझ रहे हो?
ಮಾತಾಡ್ತಿದೀನಿ ಅಲ್ಲಿ ಫಸ್ಟ್ ವಿನ್ ಆಗ್ಬೇಕು ಬನ್ನಿ.
ನೀವೇ ಹೊಡೆದಾಕ್ತೀರ ಗನಿ. ಇವ್ರಿಗೆ rules ಬೇರೆ Follow ಮಾಡ್ಬೇಕಾ?
First Doom.
ಹೇಳು, ನೀನೇ ಹೇಳು.
Double takedown.
Rules ಬೇರೆ ಫಾಲೋ ಮಾಡ್ಬೇಕಾ ಹೇಳು ನೀನು.
ನೀವ್ ಯಾಕ್ ಮೇಲ್ ಹೋದ್ರಿ?
ರೂಲ್ಸ್ ಬೈದವ್ರಿಗೆ ರೂಲ್ಸ್ ಮಾತಾಡ್ತಾರಾ ಹೇಳು ನೀನು.
ಮತ್ತೆ ಅದಕ್ಕೆ ಮಾತಾಡ್.
ಎಲ್ಲಿ ಬಂದ್ರೆ ಅಲ್ಲಿ ಹೋಗ್ತಾ ಇರೋದೆ. ಏನು ಅವನೇನು ನಮ್ಮ ಅತ್ತೆ ಮಗನ್ನ ರೂಲ್ಸ್ ಫಾಲೋ ಮಾಡೋಕ್ಕೆ? ಹೆಂಗ್ ಸಿಕ್ಕಿದ್ರೆ ಹಂಗೆ ಆಡ್ತಾ ಇರೋದು ಅವ್ರ ಜೊತೆ. ಒಳ್ಳೇದವ್ರಿಗೆ ಒಳ್ಳೇದು ಮಾಡಬೇಕು, ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡ್ಬೇಕು ಅಷ್ಟೇ. ಈಗ ಬನ್ನಿ ಬನ್ನಿ ಜಿಯಪ್ಪು, ಬಾರೋ ನಿನ್ನ ಬಾರೋ, ಪಿಕ್ ಕೊಡು. ಅಯ್ಯೋ ಅಯ್ಯೋ, ನೈಸ್. ಬನ್ನಿ ಬನ್ನಿ ಬನ್ನಿ, ರಶ್ ಮಾಡೋಣ ಬನ್ನಿ.
ನಡೀರಿ ನಡೀರಿ ನಡೀರಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
Doom.
ಏ ಬಾಡಿಗೆ ಸತ್ತದ ರೀ ಹುಡುಗಿ ಅವರೇ, GIRLFRIEND ಅವರೇ, ಬಾಡಿಗೆ ಸತ್ತದ.
ಬಾಡಿಗೆ ಸತ್ತೋದ್ನಾ?
ಹ್ಮ್ ಬಾಡಿ ಕೊಟ್ಟೆ ಸತ್ತದ. ಯಾರು ಕೂಡ ನಿನ್ನ ಹಾಗೆ ಪ್ರೀತಿಸಿಲ್ಲ ಎಂದು ಹೀಗೆ.
क्या बात है, क्या बात है, चलिए शुरू करते हैं।
ಎಲ್ಲಿ ಬ್ರೋ ಕಾಣಿಸ್ತಾನೆ ಇಲ್ಲ, ಎಲ್ಲಿದ್ದೀರಾ?
Thanks.
ಏ
First Doom.
ಏ ಯಾರ ನೀನ್ ಲೇ, ನಮ್ಮ ಹುಡುಗಿ ಮೇಲೆ ಟಚ್ ಮಾಡ್ತೀಯ ನೀನು?
Double takedown.
ಹೋಗ ಮನೆಗೆ ಹೋಗ, ನಮ್ಮ ಹುಡುಗಿ ಮೇಲೆ ಟಚ್ ಮಾಡಲ್ಲ. ಹೆಂಗೆ ತ್ರೀ ರೌಂಡ್ಸ್ ವಿನ್ ಆಗಿದೀವಿ, ಹಂಗೆ ವಿನ್ ಆಗ್ಬೇಕು. ಆಡಿ ಎಲ್ಲಿ ಎಲ್ಲಿ?
ನನ್ನೇ ನನ್ನೇ ಟಾರ್ಗೆಟ್ ಮಾಡ್ತಿದ್ದಾನೆ. ನಾನ್ ಎಮೋ
ಅಯ್ಯೋ ಅಜ್ಜಿ ಪಿಂಡ ಕೊಡ್ತೀನಿ ತಾಳು. ಅವನೇ ನಿನ್ನೆ ಹೊಡಿತಾವನು, ಫಸ್ಟಲ್ಲೇ ಹೊಡಿತಾನೆ ನಿನ್ಗೆ, ಯಾಕೆ ಅದು ಅರ್ಥ ಆಗ್ತಿಲ್ಲ? ಹಾ ಬಾ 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 ಬಾ, ನಾನು ಹಿಂದೆನೇ ಇರು, ಮುಟ್ಟಕ್ ಬಿಡಲ್ಲ ನಾನು.
ಇಲ್ಲೇ ಬರ್ತಿದಾರೆ ಇಬ್ರು.
ಪಿ ಪಿ ಏ ಬಾ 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 ಬಾ, ಇಲ್ಲೇ ಕೂತಲ್ಲ ನೋಡಿ.
First Doom.
ಆ ಅದ್ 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 ಒನ್ ಟ್ಯಾಪೇ ಬೀಳ್ತಿಲ್ಲ. ನೈಸ್ ನೈಸ್, ವಾ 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 ವಾ, ನೈಸ್ ನೈಸ್. ಹಿಂಗೆ ಆಡ್ಬೇಕು, ಹಿಂಗೆ ಆಡ್ಬೇಕು.
ನನ್ನಷ್ಟು ಹೊಡಿಯಕ್ಕೆ ಹೋಗಿದ್ದ ಇಲ್ಲ ಅವರಿಗೆ.
ಹ್ಮ್ ಮತ್ತೆ ಇಷ್ಟು ಮಾತಾಡ್ತಾರೆ. ಹ್ಮ್ ಏನ್ ಗೇಮ್ ಅಂದ್ರೆ ಏನು ಅನ್ಕೊಂಡ್ಬಿಟ್ಟವ್ರೆ.
ಸುಮ್ನೆ ಬರ್ತಾರ, ಆಡ್ತಾರ, ಆಡ್ಬೇಕಾ ಹೋಗ್ಬೇಕು.
ಎಂಜಾಯ್ ಮಾಡ್ಬೇಕು, ಹೋಗ್ಬೇಕಪ್ಪ. ಯಾವ ಇವೆಲ್ಲ? ಹಾ ಸುಮ್ಮನೆ ವಡೆ ಸೈಡಗಳ ಥರ.
ಸುಮ್ನೆ ಕೆಣ್ಕೊಂಡ್ ಕಷ್ಟ ಮಾಡು ಕಷ್ಟ ಮಾಡು.
ಅವ್ರಿಗೆ ಗೊತ್ತಿಲ್ಲ ನೀನು ಚೆನ್ನಾಗ್ ಆಡ್ದೆ ನೂಬಿಡ ಅನ್ಕೊಂಡ್ಬಿಟ್ಟವ್ರು ನಿನ್ನ.
ಫ್ರೆಂಡ್ಲಿನಾ? ಅಲ್ಲ, ಫ್ರೆಂಡ್ಲಿನಾ ಬನ್ನಿ ಕಷ್ಟ ಮಾಡೋಣ ಅಂದ್ರೆ ಸುಮ್ನೆ ಕೆಣ್ಕೊಂಡ್ ಏನೋ ಮಾಡಿ.
ಬರೀ ಇದೇ ಆಯ್ತು. ನಾನು ಇಂಥವ್ರನ್ನ ಎಷ್ಟು ಜನ ನೋಡಿದೀನೋ. ಬಂದ ನೋಡು ಆ ಕಡೆನೆ.
ಏಯ್ ಏಯ್ ನನ್ನ ಮಗ ಯಾವನೋ ಬಂದ್ಬಿಟ್ಟ. ಯಾರ್ ಎಮಟ್ ಆಗ್ತಾ ಬಾ, ರಿವೈವ್ ಮಾಡು ರಿವೈವ್ ಮಾಡು ಬಾ, ರಿವೈವ್ ಮಾಡಿ ಹೇಳ್ತೀನಿ ಬಾ ಬಾ. ಪಕ್ಕದಲ್ಲಿ ಎಮೌಂಟ್ ಆಗ್ತವ್ರೆ ಬಾ. ಜಿ ಎಫ್ ಜಿ ಎಫ್ ಬಾ ಬಾ ಬಾ, ಇಡ್ಕ ಇಡ್ಕ ಇಡ್ಕ.
Thanks.
ಅಯ್ಯೋ ಮತ್ತೆ ಮಾಡು ಮತ್ತೆ ಮಾಡು ಮತ್ತೆ ಮಾಡು.
First Doom.
ಸಾಯಿಸ್ಬಿಟ್ಟು ಮಕ್ಳ ತಾಳ್ರ. ಒನ್ ಟ್ಯಾಪ್ ಆಡ್ಬೇಕು ನಾನು, ಒನ್ ಟ್ಯಾಪ್ ಆಡ್ಬೇಕು. ಎ ಡಬ್ಲ್ಯೂ ಎಮ್ ಎಲ್ಲ ಕೆಲಸ ಮಾಡೋದು.
Double takedown.
ಹ್ಞೂ ಕಲ್ ನನ್ನ ಮಕ್ಳ ಬರ್ತೀನಿ ತಾಳ್ರ ಬರ್ತೀನಿ ತಾಳ್ರ. ತಿಕ್ಕ ತೋರಿಸ್ಲಿ ತಿಕ್ಕ. ಎಲ್ಲಿ one tap guns, only one tap. ನಂದು ಲ್ಯಾಗ್ ಆಗುತ್ತೆ, ಲ್ಯಾಗು
ಹ್ಮ್ ಹ್ಮ್ ಅಲ್ಲ, ಫಸ್ಟ್ ಅಕ್ಕ ಅಕ್ಕ ನೀಟಾಗಿ ಮಾತಾಡ್ಸ್ಬಿಟ್ಟು ಆಮೇಲೆ ಏನು ಇವ್ರಿಗೆ.
ರೆಕಾರ್ಡ್ ಮಾಡೋ ಹಂಗೆ ಆಟ ಆಡ್ಸಿರ್ತಾರೆ, ಅದು ಸೀರಿಯಸ್ ಆಗಿದೆ ಅಷ್ಟೇ. ಈಗ ಫೇಕ್ ಡ್ಯಾಮೇಜ್ ಅಂತೆ ಯಾರು. ಯಪ್ಪ ಹೆಂಗ್ ಶಾಕ್ ಕೊಟ್ಟ ಗೊತ್ತಾ ಇನ್ನು ಅವನು ನನ್ನ ಮಗ. ನೈಸ್,
First Doom.
ಹ್ಮ್.
ಗೊತ್ತು ನನ್ನ ಹತ್ರ ಟ್ರಿಕ್ಸ್ ಇದೆ, don't worry. ಯಾರು ನಾನು
ಹೋಗಿ ಅವನು ಡ್ಯಾಮೇಜು.
ಹಿಂದೆಗೆ ಹೋಗ್ತಾವ್ ನೋಡು ಭಯಪಟ್ಟಿ. ಬಾರ ಓಯ್ ಥೂ ಮಿಸ್ ಆಯ್ತು. ಫಸ್ಟ್ ಏಡ್ ಬೇಕೇ ನಂಗೀಗ? ನಿನ್ನ ಹತ್ರ ಇದೆ ಅಲ್ಲ?
ಮೆಡಿಕಲ್ ಮಾಡ್ತಿದ್ದಾನೆ.
ಆ ಬಾರ, ನಿಂಗೆ ಜಂಪಿಂಗ್ ಶಾಟ್ ಹೊಡಿತೀನಿ ಬಾರ ಬಾರ.
ಇಲ್ಲ ಇಲ್ಲ.
Double takedown.
ಹೆಂಗೆ ಹೆಂಗೆ ಹೆಂಗಿತ್ತ ಹೆಡ್ ಶಾಟ್? ಆಮೇಲೆ
ಯಾಕ ಈ ಪಾಪ ಹೋದೆ ನೀನು?
ಯಾಕಪ್ಪ ಬೇಕು ನಮ್ಗಿವೆಲ್ಲ? ಆ ಸುಮ್ಮನೆ ಇದ್ದಿದ್ರೆ ಸರೋಗೋದಲ್ಲ ಇವೆಲ್ಲ, ಏನಕ್ಕೆ ಬೇಕು? ಗೈಸ್ ನೋಡೋರೆಲ್ಲ ಲೈಕ್ ಮಾಡಿ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ. ಹಾಂ ನೀನು ಹೇಳು, ನೀನು ಹೇಳು,
ಏನಂತ?
ಲೈಕ್ ಮಾಡಿ ಅಂತ ಹೇಳು.
ಲೈಕ್
ಬರ್ತಾವನ್ ಬರ್ತಾವನೆ ಶೆಡೆ, ಒಂದು ಶೆಡೆ ಗಾನ್.
ಫುಲ್ Full damage.
ಬಾ ಬಾ.
First Doom.
wow, one tap ಹೊಡೆದ್ಬಿಟ್ಟ. ಓ ಮೈ ಗಾಡ್, ಏನಿದು? ಹಾ, ಏನ್ ತಿನ್ಕೊಂಬಂದೆ?
ಹಂಗೆ ಫಿಶ್ ಫಿಶ್.
ಪರವಾಗಿಲ್ಲಪ್ಪು, GIRLFRIEND ಆಗಿದ್ದಕ್ಕೆ ಹೆಂಗೋ ಹೆಸರು ಉಳಿಸ್ತೀಯ ಅಲ್ಲ.
ಹಾ.
ಅಮಿತು ಬಾಲಿ ಬಾಸಿ.
ಅಬ್ಬ, ನಂಗ್ ಬೇರೆ ಭಾಷೆ ಎಲ್ಲ ನಂಗ್ ಬರಲ್ಲ.
ಹೌದಾ, ಅದಕ್ಕೆ ಹೇಳಿದ್ದು
ಹಂಗಂದ್ರೆ ಏನು?
ನೀನು ಅಂದ್ರೆ I hate you ಅಂತ.
ನೀನು ಅಂದ್ರೆ ಏಷ್ಯಾನ?
ಹ್ಮ್,
ಇದ್ಯಾವ ಲ್ಯಾಂಗ್ವೇಜ್ ಇದು?
ಅದಂಗೆ ಬಾ, ಹೊಡಿ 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 ಹೊಡಿ. ಏ ತುಂಬಾ ಜನ ವಾ ಕ್ಯಾಂಪ್ ಮಾಡ್ತವ್ರೆ ಒಂದೇ ಜಾಗದಲ್ಲಿ. ವಾಲಾಕ್ ಈ ಕಡೆ ಒಂದು ವಾಲಾಕು.
Double
ಅಯ್ಯೋ ಶೆಟ್
ಇ-
takedown.
ಯಾರ್ ಎಮ್ಮ ನಿನ್ನ ಅಜ್ಜಿ ಪಿಂಡ, ನಿನ್ನ ಅಜ್ಜಿ ನಿನ್ಗೆ ಇದೆ ಕಣ, ನಿನ್ನ ಅಜ್ಜಿ ಪಿಂಡ, ಅಜ್ಜಿ ನಿನ್ಗೆ ಇದೆ ಕಣ, ನಿನ್ ತಲೆ ಬುರುಡೆ ಎಗರಿಸಿಲ್ಲ ಅನ್ಕೋ ಇವಾಗ. ಹ್ಮ್ ಇವಾಗ ಎ ಡಬ್ಲ್ಯೂ ಎಮ್ ತಗೊಂತೀನಿ, ಓಕೆ? ಒಂದ್ ಶಾರ್ಟ್ ಹೊಡಿತೀನಿ, ವಾಲ್ ಹಾಕೊಂಡು ಕವರ್ ಮಾಡ್ಕೊತೀನಿ, ನೀನ್ ಕುತ್ಕೊ, ನಾನು ಜಂಪ್ ಮಾಡ್ಕೊಂಡು ಹೋಗಿ ಹೊಡಿತೀನಿ.
ಹಾ.
ನಾನು ಜಂಪ್ ಮಾಡ್ಕೊಂಡು ಹೋಗಿ ಹೊಡಿತೀನಿ ಒಳಗಡೆ. ಬಂದ್ನಾ?
ಹೌದು. ಅಯ್ಯೋ, ನನ್ ನಾಕ್ ಆದಿ.
ಬೇಡ, ಎಲ್ಲ ಬರ್ತಿದ್ರಾ? ಬರ್ರ ಒಳಗಡೆ ಬರ್ರ. ಇಲ್ಲಿ ಬರ್ತಾನ ಇಲ್ಲಿ.
ಏ ಹೊಡೀರಿ. ಗ್ಲೋಲ್ ಹಾಕಿ.
First Doom.
ಬೆತ್ತು ಬೆತ್ತು. ಏನಿದು? ಏನೇನೋ ಗನ್ ಸ್ವಿಚ್ ಮಾಡ್ತಾ ಇತ್ತು ಇದು. ಕುತ್ಕೋ ಕುತ್ಕೋ, ನಾನು ಹೋಗ್ತೀನಿ. ಕುತ್ಕೋ, ಅವ್ನು ಹೊಡಿತೀನಿ ಎ ಡಬ್ಲ್ಯೂ ಎಮ್ ಅಲ್ಲಿ. ಹೊಡೆದು ಬಿಟ್ಟ.
ಹಿಂಗೆ ನಾವು.
ಅಜ್ಜಿ ಒನ್ ಟ್ಯಾಪ್ ಆಗಿದ್ರೆ ಇನ್ನೂ ಚೆನ್ನಾಗಿರೋದು, ಸ್ಪ್ಯಾಮ್ ಆಗತ್ತು.
One eternity later.
ಅರ್ರೋ ನೂಬ್ ನನ್ ಮಕ್ಳಾಲೇ.
ಈ ಬಾಟ್ ಅಂತ ಬಿಟ್ ಕೊಟ್ಟಿವಿ.
ಹಾ, ಸಾಮಾನ್ ಅಂತ ಬಿಟ್ಕೊಟ್ಟಿಲ್ಲ ನನ್ನ ಮಗನೇ.
ಅಯ್ಯೋ, ಇಲ್ಲ.
ಓಕೆ ಗೈಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಎಲ್ಲರೂ ಒಂದು ಸ್ವಲ್ಪ ಶೇರ್ ಮಾಡ್ರಪ್ಪ ವಿಡಿಯೋನ, ತುಂಬ ರೀಚ್ ಆಗುತ್ತೆ ವಿಡಿಯೋ ಲೈಕ್ ಮಾಡಿದ್ರಾಗನ. ಮರಿಬೇಡಿ. ನಿಮ್ಮ ಒಂದು ಗ್ರೂಪಲ್ಲಿ ಕೂಡ ಇದೇ ಥರ ಒಂದೊಂದು ಸಾರಿ ಲಫಡ ನಡೀತಿರುತ್ತೆ, ಜಗಳ ನಡೀತಿರುತ್ತೆ, I think ನಡೆದಿರ್ಬೋದು. ಆ್ಯಂಡ್ ಈ ವಿಡಿಯೋದಲ್ಲಿ ಇಷ್ಟೇ. Thank you ಈ ವಿಡಿಯೋನ ಫುಲ್ವರೆಗೂ ನೋಡಿದ್ದಕ್ಕೆ. ಈ ವಿಡಿಯೋನ ಎಂಟರ್ಟೈನ್ಮೆಂಟ್ಗೆ ಮಾಡಿರೋದು, ಸೀರಿಯಸ್ ಆಗಿ ತಗೋಬೇಡಿ, ನೋಡ್ರಿ, ಮಜಾ ಮಾಡಿ, ಅಷ್ಟೇ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.
ಆ ಥರ ಇರುತ್ತೆ ನಮ್ಮ ಜೊತೆ.